ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ನಾವು ಯಾರನ್ನಾದರೂ ಕೆಣಕೋಕೆ ಮೊದಲು ಯೋಚನೆ ಮಾಡಬೇಕು. ನಾವು ಕೆಣಕಿದ್ರೆ ಉಳಿಬಹುದಾ? ನಮಗೆ ಉಳಿಗಾಲ ಇದೆಯಾ? ಇಲ್ಲ ಅವರೇನಾದರೂ ತಿರುಗಿ ಬಿದ್ದರೆ ಏನೆಲ್ಲ ಆಗಬಹುದು ಅನ್ನೋ ಯೋಚನೆ ಮಾಡೋದು ತಲೆಯಲ್ಲಿ ಬುದ್ಧಿ ಇರೋರ ಚಿಂತನೆ. ಆದರೆ ಯೋಚನೆ ಮಾಡದೆ ಭಾರತವನ್ನು ಕೆಣಕಿದ ಬಾಂಗ್ಲಾದೇಶಕ್ಕೆ ನಿಜವಾದ ಸಮಸ್ಯೆ ಶುರುವಾಗಿದೆ. ಭಾರತದ ವಿರುದ್ಧ ಯುದ್ಧ ಮಾಡೋಕ್ಕೂ ಸಿದ್ಧ ಅನ್ನೋ ಹುಚ್ಚುತನ ತಲೆಗೆ ಏರಿದ್ದೇ ತಡ. ಈಗ ಭಾರತಕ್ಕೂ ಮೊದಲು ಮ್ಯಾನ್ಮಾರ್ ವಿರುದ್ಧ ಯುದ್ಧಕ್ಕೆ ವೇದಿಕೆ ಸಜ್ಜಾಗಿದೆ. ಇದರ ಹಿಂದೆ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಮಾಸ್ಟರ್ ಮೈಂಡ್ ಇರೋ ವಿಷಯ ಹೊರಕ್ಕೆ ಬರ್ತಾ ಇದೆ. ಜೊತೆಗೆ ದೋವಲ್ China ಪ್ರವಾಸದಲ್ಲಿರೋದು ನಮ್ಮೆಲ್ಲರಿಗೂ ಗೊತ್ತಿದೆ. ಬಾಂಗ್ಲಾ ತನ್ನ ಸುತ್ತಲಿನ ಎಲ್ಲ ದೇಶಗಳಿಂದ ಹೊಡೆತ ತಿನ್ನೋ ಪರಿಸ್ಥಿತಿ ಕಾಣಿಸ್ತಾ ಇದೆ. ಭಾರತದಲ್ಲಿ ಅಕ್ರಮ ವಲಸಿಗರನ್ನ ಹುಡುಕೋ ಕೆಲಸ ವೇಗವನ್ನು ಪಡ್ಕೊಂಡಿದೆ. ಅಕ್ರಮವಾಗಿ ದೆಹಲಿಗೆ ಬಂದವರೆಲ್ಲ ಕೇಜ್ರಿವಾಲ್ನನ್ನು ನಂಬಿಕೊಂಡಿದ್ದೇವೆ ಅನ್ನೋ ಸತ್ಯವನ್ನ ಕೂಡ ಬಾಯ್ಬಿಟ್ಟಿದ್ದಾರೆ. ಇದೆಲ್ಲದರ ಕುರಿತು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಬಾಂಗ್ಲಾ ಬೊಗಳೆ ಮಾತುಗಳು, ಕೈಲಾಗದವನು ಮೈ ಪರಚಿಕೊಂಡ ಅನ್ನೋ ಹಾಗೆ ಆಡ್ತಿದೆ. ಬಾಂಗ್ಲಾ ಬೇಕಾದಷ್ಟು ಕಿರಿಕ್ ಮಾಡ್ತಾ ಇದ್ರು ಭಾರತ ಯಾಕೆ ಏನು ಮಾಡ್ತಿಲ್ಲ? ಅಲ್ಲಿನ ಹಿಂದೂಗಳ ಪರಿಸ್ಥಿತಿ ನೋಡೋಕೆ ಆಗ್ತಿಲ್ಲ. ಭಾರತದಲ್ಲಿ ಯಾವನೋ ಒಬ್ಬನಿಗೆ ಏನಾದರೂ ಆಯಿತು ಅಂದರೆ ಮಾತಾಡೋ ಈ ಹ್ಯೂಮನ್ ರೈಟ್ಸ್ಗಳು ಬಾಂಗ್ಲಾದ ಹಿಂದೂಗಳ ಮೇಲೆ ದಬ್ಬಾಳಿಕೆ ನಡೆದರೂ ಉಸಿರನ್ನು ಬಿಡ್ತಿಲ್ಲ ಯಾಕೆ? ಇಲ್ಲಿನ ಸೋಕಾಲ್ಡ್ ಸೆಲೆಬ್ರಿಟಿಗಳು, ಬುದ್ಧಿಜೀವಿಗಳು ಲದ್ದಿ ತಿಂತಿದ್ದಾರೆ. ಇಲ್ಲಿನ ಸೆಲೆಬ್ರಿಟಿಗಳಿಗೆ ಸಂಬಳ ಕೊಟ್ಟರೆ ಮಾತ್ರ ಮಾತಾಡ್ತಾರೆ, ಇಲ್ಲ ಅಂದರೆ ಇಲ್ಲ. ಹಿಂದೂಗಳ ಪರವಾಗಿ ಮಾತಾಡೋಕೆ ಯಾರೂ ಪೇಮೆಂಟ್ ಕೊಡಲ್ವಲ್ಲ, ಅದಕ್ಕೆ ಯಾರು ಮಾತಾಡಲ್ಲ. ಇನ್ನು ಬಾಂಗ್ಲಾ ಹಿಂದೂಗಳ ಮೇಲಿನ ದಬ್ಬಾಳಿಕೆಯನ್ನು ಪಕ್ಷಾತೀತವಾಗಿ ವಿರೋಧಿಸಬೇಕಿತ್ತು. ಆದರೆ ವಿಪಕ್ಷ ನಾಯಕ ಜೋಕರ್ ಥರ ಇರೋ ಡೇಂಜರ್ ಮನುಷ್ಯ ರಾಹುಲ ಇದ್ದಾನಲ್ಲ, ಇದರ ಬಗ್ಗೆ ಮಾತಾಡೋದೇ ಇಲ್ಲ. ಇನ್ನು ಇವನ ತಂಗಿ ಕೂಡ ಪ್ಯಾಲೆಸ್ತೇನ್ ಮೇಲೆ ಪ್ರೀತಿ ಹೆಚ್ಚಾದವರ ಹಾಗೆ ಒಂದು ಪ್ಯಾಲೆಸ್ತೇನ್ ಬ್ಯಾಗನ್ನು ನೇತಾಕೊಂಡು ಬಂದಿದ್ರು. ಇವರಿಗೆ ಪಕ್ಕದ ಬಾಂಗ್ಲಾದಲ್ಲಿರೋ ಹಿಂದೂಗಳು ಕಾಣಿಸ್ತಿಲ್ಲ. ಯಾಕಂದರೆ ಅವ್ರು ಯಾರು ಇವರ ರಕ್ತ ಸಂಬಂಧಿಗಳಲ್ಲ. ಅವರ ರಕ್ತ ಸಂಬಂಧಿಗಳು ಯಾರು ಅನ್ನೋದನ್ನ ನೀವೇ ಅರ್ಥ ಮಾಡ್ಕೊಳ್ಳಿ. ಇದೆಲ್ಲಕ್ಕಿಂತ ಹೆಚ್ಚಾಗಿ modi ಗಮನ ಹರಿಸಿ ಬಾಂಗ್ಲಾಗೆ ಸರಿಯಾದ ಹೊಡೆತ ಕೊಡಬೇಕು ಅನ್ನೋದು ಪ್ರತಿಯೊಬ್ಬರೂ ಹೇಳ್ತಿದ್ದ ಮಾತು. ಈ ಕೆಲಸಗಳು ವ್ಯವಸ್ಥಿತವಾಗಿ ಶುರುವಾಗಿವೆ. ದೊಡ್ಡದಾಗಿ ಏನೋ ಮಾಡ್ತೀನಿ ಅಂತ ಹೊರಟ ಪುಟ್ಟುಗೋಸಿಯಷ್ಟಿರೋ ಬಾಂಗ್ಲಾಗೆ ಮೊದಲು ನನ್ನನ್ನು ತಡ್ಕೋ, ಅದಾದ ಮೇಲೆ ಭಾರತ ಅಂತ ಇನ್ನೊಂದು ಪುಟ್ಟ ದೇಶ ಮ್ಯಾನ್ಮಾರ್ ಸವಾಲು ಹಾಕಿದೆ. ಮ್ಯಾನ್ಮಾರ್ ಮತ್ತೆ ಬಾಂಗ್ಲಾ ಗಡಿಯಲ್ಲಿ ಮ್ಯಾನ್ಮಾರ್ ಆರ್ಮಿ ಬಾಂಗ್ಲಾಗೆ ಸರಿಯಾಗಿ ಹೊಡಿತಾ ಇದೆ. ರೋಹಿಂಗ್ಯಾಗಳು ತುಂಬಿಕೊಂಡಿರೋ ಗಡಿ ಪ್ರದೇಶಗಳಲ್ಲಿ ಮ್ಯಾನ್ಮಾರ್ ಆಂಟಿ ರೋಹಿಂಗ್ಯಾ ಪಡೆ ಬಲ ಪ್ರದರ್ಶನ ಮಾಡಿ ಹಲವು ಪ್ರದೇಶಗಳನ್ನ ಈಗಾಗಲೇ ವಶಪಡಿಸಿಕೊಂಡಿದೆ. ಬಾಂಗ್ಲಾದ ರೊಕಿನೆ ಗಡಿಯಲ್ಲಿರೋ ಈ ಆರ್ಮಿ ಬೇಸ್ ಏನಿದೆ, ಪವರ್ಫುಲ್ ಆರ್ಮಿ ಬೇಸ್ ಅಂತಾನೆ ಹೇಳ್ತಾರೆ. ಟೆಕ್ನಾಫ್ ಸೇರಿದಂತೆ ಬಾಂಗ್ಲಾದ ಹಲವು ಪ್ರದೇಶಗಳನ್ನು ಈ ಪಡೆ ವಶಕ್ಕೆ ತೆಗೆದುಕೊಂಡಿದೆ.
ಇದರ ಜೊತೆಗೆ ಗಡಿ ವಿಸ್ತರಣೆಯ ಎಚ್ಚರಿಕೆ ಕೊಟ್ಟಿದೆ. ಇದ್ದಕ್ಕಿದ್ದ ಹಾಗೆ ಇಂತಹ ಬೆಳವಣಿಗೆ ಆದರೆ ಇದರ ಹಿಂದೆ ಭಾರತ ಇರಬಹುದು ಅಂತ ಎಲ್ಲರಿಗೂ ಅನ್ನಿಸಬಹುದು. ಆದರೆ ಅದೇ ನಿಜ ಅನ್ನೋ ಸುದ್ದಿಗಳು ಕೂಡ ಬರ್ತಿವೆ. ಇತ್ತೀಚೆಗೆ ಆಹಾರ ಕೊರತೆಯನ್ನು ಅನುಭವಿಸ್ತಾ ಇದ್ದ ಮ್ಯಾನ್ಮಾರ್ಗೆ ಮಾನವೀಯತೆ ದೃಷ್ಟಿಯಿಂದ ಭಾರತ ಅಕ್ಕಿಯನ್ನು ಕೊಟ್ಟಿತ್ತು. ಈಗ ಅನ್ನದ ಋಣವನ್ನು ತೀರಿಸೋಕೆ ಮ್ಯಾನ್ಮಾರ್ ಬಾಂಗ್ಲಾದ ಮೇಲೆ ತಿರುಗಿ ಬಿದ್ದಿದೆ. ಇನ್ನು ಬಾಂಗ್ಲಾಗೂ ಅನ್ನ ಹಾಕಿದ್ದೀವಿ, ಅವರಿಗೆ ಅನ್ನದ ಋಣ ಇದೆಲ್ಲ ಗೊತ್ತಾಗಲ್ಲ. ಯಾಕೆಂದರೆ ಅವರಿಗಿರೋದು ಒಂದೇ, ಜಿಹಾದಿ ಮನಸ್ಥಿತಿ. ಇದರ ಮಧ್ಯೆಯೇ ಇನ್ನೊಂದು ದೊಡ್ಡ ಬೆಳವಣಿಗೆ ಕೂಡ ಆಗಿದೆ. ಅದೇನೆಂದರೆ, ಈ ಖಲಿಸ್ತಾನಿ ಉಗ್ರರು ಕೆನಡಾ ಹಾಗೆ ಅಮೆರಿಕ ಉಗ್ರರ ವಿಚಾರದಲ್ಲಿ ಭಾರತಕ್ಕೆ Russia ಬೆಂಬಲವನ್ನು ಕೊಟ್ಟಿದೆ. ಈ ಎರಡೂ ಬೆಳವಣಿಗೆ ಆಗಿರೋದು Ajith doval China ಭೇಟಿಯನ್ನ ಮಾಡಿದ ಬಳಿಕ ಅನ್ನೋದು ನಾವೆಲ್ಲರೂ ಗಮನಿಸಲೇಬೇಕು. ಕಳೆದ ಕೆಲವು ತಿಂಗಳುಗಳ ಹಿಂದೆ ಚೀನಾದಿಂದ ಉತ್ತಮ ರೀತಿಯ ಪ್ರತಿಕ್ರಿಯೆ ಬಂದಿತ್ತು. ಭಾರತ China ಎಲ್ಲ ಗಡಿ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳೋಣ ಅಂತ China ಹೇಳಿತ್ತು. ಎರಡೂ ದೇಶಗಳ ನಡುವೆ ಮಾತುಕತೆ ನಡೆದಿದ್ವು. ಇದರ ಮಧ್ಯೆ Ajith doval ಚೀನಾಗೆ ಹೋಗಿರೋದು ನೋಡಿದ್ರೆ ಬಾಂಗ್ಲಾದೇಶಕ್ಕೆ ಸುತ್ತಲೂ ಎಲ್ಲ ದಿಕ್ಕುಗಳಿಂದ ಏನೋ ಒಕ್ಕರಿಸಿಕೊಂಡ ಹಾಗೆ ಕಾಣ್ತಾ ಇದೆ. ಯಾಕಂದ್ರೆ China ಜೊತೆ ಸಾಮಾನ್ಯ ಚರ್ಚೆಗೆ ಆಗಿದ್ರೆ, ಬಾಂಧವ್ಯ ವೃದ್ಧಿಯ ಮಾತುಕತೆ ಆಗಿದ್ರೆ ವಿದೇಶಾಂಗ ಸಚಿವರಾದ ಜೈಶಂಕರ್ ಭೇಟಿ ನೀಡಬೇಕಿತ್ತು. ಆದರೆ ಭೇಟಿ ಮಾಡಿರೋದು ರಾಷ್ಟ್ರೀಯ ಭದ್ರತಾ ಸಲಹೆಗಾರರು. ಸದ್ಯಕ್ಕೆ ಆಗ್ತಾ ಇರೋ ಬೆಳವಣಿಗೆಗಳನ್ನು ನೋಡಿದ್ರೆ ದೋವೆಲ್ ಭೇಟಿಯ ಉದ್ದೇಶ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ದೋವೆಲ್ ಬಾಂಗ್ಲಾದೇಶ ತಲೆ ಮೇಲೆ ಟವಲ್ ಹಾಕಿ ಹೊಡೆಯೋಕೆ ಸಿದ್ಧ ಮಾಡ್ತಿದ್ದಾರೆ ಅನ್ನೋದು. ಭಾರತ ಏಕಾಂಗಿಯಾಗಿ ಮಾಡಬೇಕಾಗಿದ್ದ ಕೆಲಸ ರೀ ಇದು. ಇದಕ್ಕೆ ಬೇರೆ ದೇಶಗಳ ಸಹಕಾರ ಪಡ್ಕೊಳ್ಳೋ ಅವಶ್ಯಕತೆ ಇತ್ತ? ಪುಟ್ಕೋಸಿಯಷ್ಟಿರೋ ಬಾಂಗ್ಲಾಗೆ ಹೆದರಿತ ಭಾರತ ಅಂದ್ಕೊಳ್ಬಹುದು. ಆದರೆ ಬಾಂಗ್ಲಾದ ಗಾತ್ರ ಎಷ್ಟೇ ಇರಲಿ, ಒಂದು ಸಲ ಭಾರತ ನೇರವಾಗಿ ಯುದ್ಧ ಕೇಳಿದ್ರೆ ಅದು ಎರಡು ದೇಶಗಳ ಸಮಸ್ಯೆ ಆಗತ್ತೆ. ಒಂದು ಸಲ ಹಾಗೇನಾದರೂ ಆದರೆ ಭಾರತವನ್ನು ಟಾರ್ಗೆಟ್ ಮಾಡೋಕೆ ಅಲ್ ಜಜೀರ್ದಂತಹ ಒಂದಷ್ಟು ಮಾಧ್ಯಮಗಳಿಗೆ ಅದೇ ಹೆಡ್ಲೈನ್. ಅದು ಹೆಡ್ಲೈನ್ ಹೇಗಿರ್ಬೋದು ಅಂದರೆ, ಪುಟ್ಟ ಬಾಂಗ್ಲಾದ ಮೇಲೆ ಭಾರತದ ಬ್ರಹ್ಮಾಸ್ತ್ರ, ಮಾರಣ ಹೋಮ, ಹ್ಯೂಮನ್ ರೈಟ್ಸ್ಗಳು ಎಲ್ಲಿವೆ, ಏನು ಮಾಡ್ತೀವಿ, ಈ ರೀತಿಯ ಹೆಡ್ಲೈನ್ಗಳು ಬಂದರೆ ಹಿಂದೂಗಳ ಮೇಲೆ ದಾಳಿಯಾದಾಗ ಮಲಗಿದ್ದ ಕೆಲವೊಂದು ಮಾನವೀಯತಾವಾದಿಗಳು ಇದ್ದಾರಲ್ಲ, ಅವರು ಆಗ ಕೂದಲನ್ನು ಕೆದರಿಕೊಂಡು ಅನುಕಂಪ ತೋರಿಸ್ತಾರೆ. ಇಷ್ಟೇ ತಾನೇ ಅಂದುಕೊಳ್ಳೋಣ ಅಂದರೆ ನಮ್ಮ ದೇಶವೇ ಕೆಟ್ಟದ್ದು ಅಂತ ಬಿಂಬಿಸೋಕೆ ದೇಶದ ಒಳಗೆ ಒಂದಷ್ಟು ಜನ ಕಾಯ್ತಾ ಇರ್ತಾರೆ. ದೇಶದ ಒಳಗಿನ ದೇಶದ್ರೋಹಿಗಳು ಅವರು. ಏನಾದರೂ ಭಾರತ ನೇರವಾಗಿ ದಾಳಿ ಮಾಡಿದರೆ ಇನ್ನೂ 2 ದಶಕಗಳನ್ನು ಬಿಟ್ಟು ಈ ಸುದ್ದಿ ಓದಿದ್ರೆ ಬಾಂಗ್ಲಾದೇಶದ ಮೇಲೆ ಭಾರತ ಯುದ್ಧ ಮಾಡಿತ್ತು ಅನ್ನೋದಷ್ಟೇ ಇರುತ್ತೆ ಕಣ್ರಿ. ಯಾವ ವಿಷಯಕ್ಕೆ ದಾಳಿ ಮಾಡಿತ್ತು, ಅಲ್ಲಿ ಏನು ನಡೆದಿತ್ತು, ಹಿಂದೂಗಳ ಮೇಲೆ ಯಾವ ರೀತಿಯಾಗಿ ಹಲ್ಲೆ ಮಾಡಿದ್ರು, ಏನೆಲ್ಲ ಆಗಿತ್ತು, ಇದ್ಯಾವುದೂ ಇರೋದಿಲ್ಲ. ಇದ್ಯಾವುದು ಗೊತ್ತಾಗೋದು ಇಲ್ಲ, ಕಾಣಿಸೋದು ಇಲ್ಲ. ಸತ್ಯವನ್ನೆಲ್ಲ ಮರೆಮಾಚಿ ತಮಗೆ ಏನು ಬೇಕೋ ಅದನ್ನು ಮಾತ್ರ ಉಳಿಸಿಕೊಳ್ಳೋ ವ್ಯವಸ್ಥಿತವಾದ ಜಾಲ ಈ ಪ್ರಪಂಚದಲ್ಲಿವೆ. ಇವೆಲ್ಲವನ್ನ ಒಂದು ಕಡೆ ಇಟ್ಟು ಆಗಿದ್ದಾಗಲಿ ಅಂತ ಭಾರತ ಏನಾದರೂ ಮುನ್ನುಗ್ಗಿದ್ರೆ ನಾಳೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶ್ನೆಗಳಿಗೆ ಭಾರತ ಉತ್ತರ ಕೊಡಬೇಕಾಗತ್ತೆ. ಈ ಸಂದರ್ಭ ಬಂದರೆ ಭಾರತ ಗೆಲ್ಲುತ್ತೆ ನಿಜ, ಆದರೆ ಇಷ್ಟು ಚಿಕ್ಕ ದೇಶಕ್ಕೆ ರಿಸ್ಕ್ ತಗೊಂಡ್ರೆ ಬಲಿಷ್ಠ ರಾಷ್ಟ್ರಗಳಿಗೆ ಅದಕ್ಕಿಂತ ಕಪ್ಪು ಚುಕ್ಕೆ ಇನ್ನೊಂದಿಲ್ಲ. ನಾವು ಗುದ್ದಾಡುವಾಗ ಕೂಡ ಬಲಿಷ್ಠರ ಜೊತೆನೇ ಗುದ್ದಾಡಬೇಕು. ಅದಕ್ಕೆ ಅಂತಾನೆ ಕಾದು ಹೊಡೆಯೋ ತಂತ್ರವನ್ನು ಭಾರತ ಮಾಡ್ತಿದೆ. ಅಕ್ಕಪಕ್ಕದ ಎಲ್ಲ ದೇಶಗಳನ್ನು ಎಚ್ಚರಿಸೋ ಕೆಲಸವನ್ನಷ್ಟೇ ಭಾರತ ಮಾಡ್ತಿದೆ. ಎಲ್ಲ ದಿಕ್ಕಿನಿಂದ ಬಾಂಗ್ಲಾದೇಶಕ್ಕೆ ಸಮಸ್ಯೆ ಅನ್ನೋದು ಬಂದರೆ ನೊಬೆಲ್ Yunus ಕಣ್ಣಿಗೆ ಕಾಣದ ಹಾಗೆ ಆಗ್ತಾನೆ. ಇನ್ನೊಂದಷ್ಟು ಜನರ ಪ್ರಶ್ನೆ ಅಂದರೆ, ಇಂತಹ ರಾಕ್ಷಸ ಮನಸ್ಥಿತಿಯ ಯೂನಸ್ಗೆ ನೊಬೆಲ್ ಪ್ರಶಸ್ತಿ ಸಿಕ್ಕಿದ್ದು ಹೇಗೆ ಅಂತ. ಆ ಪ್ರಶಸ್ತಿ ಸಿಕ್ತೋ ಇಲ್ಲ ದುಡ್ಡು ಕೊಟ್ಟು ಕೊಂಡ್ಕೊಂಡು ನಮಗೇನ್ರಿ ಗೊತ್ತೋ? ನೊಬೆಲ್ ಇದೆ ಅಂದಾಕ್ಷಣ ಒಂದು ದೇಶವನ್ನು ಮುನ್ನಡೆಸೋ ಯೋಗ್ಯತೆ ಅಥವಾ ಅರ್ಹತೆ ಅವನಿಗೆ ಇದೆ ಅಂತಲ್ಲ. Yunus ಸರ್ಕಾರವನ್ನೇ ಇಡೀ ಪ್ರಪಂಚ ಈಗ ಆಡಿಕೊಂಡು ನಗ್ತಾ ಇದೆ. ಯಾರ ಸಹಾಯ ತಗೊಂಡು ಎಷ್ಟೇ ಹಾರಾಡಿದ್ರೂ ಅಂತಿಮವಾಗಿ ದೊಡ್ಡ ದೇಶಗಳ ಕೈಕಾಲುಗಳನ್ನು ಹಿಡಿಯಲೇಬೇಕು. ಬೇರೆ ಆಯ್ಕೆ ಇಲ್ಲದಂತೆ ಹಾಗೆ ಆಗುತ್ತೆ. ಸದ್ಯಕ್ಕೆ ಬಾಂಗ್ಲಾದಲ್ಲಿ ಹಿಂದೂಗಳು ಸುರಕ್ಷತೆಯಿಂದ ಇದ್ದಾರೆ ಅನ್ನೋ ಬಗ್ಗೆ ಯಾವುದೇ ಮಾಹಿತಿ ಬರ್ತಾ ಇಲ್ಲ. ಇದೆಲ್ಲ ನೋಡಿದ್ರೆ ಯೂನಸ್ಗೆ ಗ್ರಹಚಾರ ತಪ್ಪಿದ್ದಲ್ಲ. ಒಂದು ಕಡೆ ಗಡಿಯಲ್ಲಿ ಹೊಡೆತ ಕೊಡ್ತಿದ್ರೆ ಇನ್ನೊಂದು ಕಡೆ ಭಾರತದ ಒಳಗೆ, ಅದರಲ್ಲೂ ದೆಹಲಿಯಲ್ಲಿರೋ ಬಾಂಗ್ಲಾದ ಕ್ರಿಮಿಗಳನ್ನು ಹುಡುಕಿ ಹುಡುಕಿ ಪತ್ತೆ ಮಾಡೋ ಕೆಲಸ ಕೂಡ ಆಗ್ತಿದೆ. ಎಲ್ಲೆಲ್ಲಿ ಅತಿ ಹೆಚ್ಚಿನ ಬಾಂಗ್ಲಾ ಪ್ರಜೆಗಳು ಇದ್ದಾರೋ ಆ ಸ್ಥಳಗಳಲ್ಲಿ ದೆಹಲಿ ಪೊಲೀಸರ ತಂಡಗಳು ಸರ್ವೆ ಮಾಡ್ತಿವೆ. ಪ್ರತಿಯೊಬ್ಬರನ್ನ ಕರೆದು ಹೆಸರು, ಅವರ ಹಿನ್ನೆಲೆ ಎಲ್ಲವನ್ನ ಕೇಳ್ತಾ ಇದ್ದು, ಭಾರತೀಯನಾಗಿದ್ರೆ ಅದಕ್ಕೆ ದಾಖಲೆಗಳನ್ನ ಕೇಳ್ತಾ ಇದ್ದಾರೆ. ಯಾರ ಬಳಿ ದಾಖಲೆ ಇದೆಯೋ ಅವರು ಕೋತಾರೆ, ಇಲ್ಲದಿದ್ದವರನ್ನ ವಶಕ್ಕೆ ಪಡೆಯೋ ಕೆಲಸಗಳು ಆಗ್ತಾ ಇವೆ. ಹಾಗಂತ ID, Aadhaar card ಇದ್ದವರೆಲ್ಲ ಭಾರತೀಯರು ಅಂತ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಕೇಜ್ರಿವಾಲ್ ಕಳೆದ 10 ವರ್ಷದಿಂದ ಅಕ್ರಮ ಬಾಂಗ್ಲಾ ವಲಸಿಗರಿಗೆ ಸಾಕಷ್ಟು ಕಾರ್ಡ್ಗಳನ್ನು ಕೊಟ್ಟಿದ್ದಾರೆ. ಇದು ಬರೀ ಆರೋಪ ಅಲ್ಲ, ಬಾಂಗ್ಲಾದ ಪ್ರಜೆಗಳೇ ಬಾಯ್ಬಿಟ್ಟಿರೋ ಸತ್ಯ. ದೆಹಲಿಯಲ್ಲಿ ಮಾತ್ರ ಅಲ್ಲ, ಬೆಂಗಳೂರಿನ ಬಾಂಗ್ಲಾದವನೊಬ್ಬ ಮೊನ್ನೆಯಷ್ಟೇ ಮಾತಾಡಿರೋ ವಿಡಿಯೋ ವೈರಲ್ ಆಗಿದೆ. ಬೇಗೂರು, ಬೆಳ್ಳಂದೂರು, KR Puram ಸೇರಿದಂತೆ ಅವನಿಗೆ ಗೊತ್ತಿರೋ ಹಾಗೆ 3000 ಜನ ಬಾಂಗ್ಲಾ ವಲಸಿಗರು ಇದ್ದಾರಂತೆ. ಅದು ಇವನಿಗೆ ಗೊತ್ತಿರೋ ಹಾಗೆ, ಗೊತ್ತಿಲ್ಲದ ಹಾಗೆ ಇನ್ನೆಷ್ಟು ಜನರಿದ್ದಾರೋ ಗೊತ್ತಿಲ್ಲ. ಇವರಿಗೆಲ್ಲ ಒಬ್ಬ ಮಾಲೀಕ ಇದ್ದಾನೆ. ಅವನು ಬೆಂಗಳೂರಿನ ಸಲೀಂ ಅನ್ನೋದು. ಅವನೇ ವೋಟರ್ ID ಮತ್ತೆ ಆಧಾರ್ ಕಾರ್ಡ್ಗಳನ್ನ ಮಾಡಿಸಿಕೊಟ್ಟಿದ್ದಾನಂತೆ. ನಾವು congress ಗೆ ಮತ ಹಾಕಬೇಕು ಅಂತ ಕೂಡ ಹೇಳಿದ್ದಾನೆ ಅಂತ ಆತ ಆ ವಿಡಿಯೋದಲ್ಲಿ ಹೇಳಿದ್ದಾನೆ. ಇಂತಹ ನಮಕ್ಕರಾಮ್ ಕೆಲಸ ಮಾಡೋರು ನಮ್ಮ ಸುತ್ತಲೂ ಇರೋವಾಗ ಏನು ಮಾಡೋಕ್ಕಾಗತ್ತೆ? ಇದೇ ವಿಷಯವನ್ನ ಈಗ ಮಾಧ್ಯಮದವರು ದೆಹಲಿಯ ಗಲ್ಲಿ ಗಲ್ಲಿಯಲ್ಲಿ ಬಾಂಗ್ಲಾ ಅಕ್ರಮ ವಲಸಿಗರನ್ನ ಮಾತಾಡಿಸ್ತಿವೆ. ಆಗ ಸ್ಫೋಟಕ ವಿಚಾರಗಳು ಕೂಡ ಹೊರಗೆ ಬರ್ತಿವೆ. ಎಲೆಕ್ಷನ್ ಬರ್ತಿದೆ, ಯಾರಿಗೆ ವೋಟ್ ಹಾಕ್ತೀರಿ ಅಂದರೆ ಯಾರೆಲ್ಲ ಇಲ್ಲಿ ಕೇಜ್ರಿವಾಲ್ ಅಂತಾರೋ ಅವರೇ ಬಹುತೇಕ ಬಾಂಗ್ಲಾದವರು ಅನ್ನೋದು ಗೊತ್ತಾಗ್ತಿದೆ. ಹೆಸರು ಊರು ಕೇಳಿದ ತಕ್ಷಣ ಬಾಂಗ್ಲಾ ಅಂತಿದ್ದಾರೆ. ಇದು ಸಾಲದು ಅಂತ ಆಮ್ ಆದ್ಮಿ ಯಾಕೆ ಬೇಕಪ್ಪ ಅಂತ ಕೇಳಿದರೆ, ಕೇಜ್ರಿವಾಲ್ ತುಂಬ ಒಳ್ಳೆ ಜನ, ನಮಗೆ Aadhaar card, voter ID, PAN card ಎಲ್ಲವನ್ನು ಮಾಡಿಸಿಕೊಟ್ಟಿದ್ದಾರೆ, ನಮಗೆ ಇಲ್ಲಿ ಆರಾಮಾಗಿದೆ ಅಂತಾರೆ. ನೀವೇ ಹೇಳಿ ಗೆಳೆಯರೆ, ಇಲ್ಲೇ ಹುಟ್ಟಿ ಬೆಳೆದ ಒಬ್ಬ ರೈತ, ಅದರಲ್ಲೂ ಬಡ ರೈತ, ಸರ್ಕಾರಿ ಕಚೇರಿಗೆ ಏನಾದರೂ ಕೆಲಸ ಮಾಡಿಸೋದಕ್ಕೆ ಹೋದರೆ 100 ಸಲ ಸುತ್ತಬೇಕು. ಸುತ್ತಿ ಸುತ್ತಿ ಅವನ ಚಪ್ಪಲಿಯೇ ಸೌದೋಗಿರುತ್ತೆ. ಆದರೆ ಎಲ್ಲಿಂದನೋ ಬೇಲಿ ಹಾರಿ ಬಂದ ಪರದೇಶಿಗಳಿಗೆ ರಾಜ ಮರ್ಯಾದೆ ಸಿಗ್ತಿದೆ. ಅವರು ಎಲ್ಲಿರ್ತಾರೋ ಅಲ್ಲಿಗೆ ಹೋಗಿ ಎಲ್ಲವನ್ನು ಮಾಡಿಕೊಟ್ಟು ಬರೋ ಇಂತಹ ರಾಜಕಾರಣಿಗಳು ಯಾರಲ್ಲ, ಇವರಿಗೆ ಏನು ಹೇಳಬೇಕ್ರಿ?
ಇದು ಕಣ್ರಿ ಇಂಡಿಯಾ ಅಂದರೆ. ಅದರಲ್ಲಿ ಕೇಜ್ರಿವಾಲ್ ತರಹದ ಅಯೋಗ್ಯ ಇವನು ದೇಶವನ್ನು ಯಾವ ಕಡೆಗೆ ತಗೊಂಡು ಹೋಗ್ತಾ ಇದ್ದಾನೆ? ಏನೇ ಆಗಲಿ, ಬಾಂಗ್ಲಾದೇಶಕ್ಕೆ ಈಗ ಭಾರತದ ಏಟು ಮಾತ್ರ ಗ್ಯಾರಂಟಿ. ಅದು ಯಾವಾಗ, ಎಲ್ಲಿಂದ, ಯಾಕೆ ಬೀಳುತ್ತೆ ಅನ್ನೋದನ್ನು ಕಾದು ನೋಡಬೇಕಷ್ಟೆ. ಈ Yunus ಇದ್ದಾನಲ್ಲ, ಇವನು ಹೆದರಿಸ್ತಾನ ಇಲ್ಲ ಹೆದರಿ ವಿದೇಶಕ್ಕೆ ಹೋಗಿ ಅವಿತು ಕೂತ್ಕೋತಾನ ಅನ್ನೋದೇ ಇರೋ ಪ್ರಶ್ನೆ. ಈ ಒಂದು ವಿಷಯದ ಬಗ್ಗೆ ನಿಮಗೇನನ್ನಿಸುತ್ತೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಇದು ಗೆಳೆಯರೆ, ಬಾಂಗ್ಲಾದೇಶಕ್ಕೆ ಎಲ್ಲ ಕಡೆಯಿಂದ ಏಟು ಕೊಡೋಕೆ ಹೊರಟಿರೋ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.